ಯಡಿಯೂರಪ್ಪ ಮತ್ತು ವಿಜಯೇಂದ್ರನ ಒಬ್ಬ ಸಂದೇಶವಾಹಕನ ಕೆಲಸ ಮಾಡಿದ್ರ ಪರಿಣಾಮ ಇನ್ನ ಬಿಜೆಪಿ ಕರ್ನಾಟಕದಲ್ಲಿ ಇನ್ನೂ ವಿಜಯೇಂದ್ರ ಮಾಡಿದ್ದು ಜನ ತಿರಸ್ಕಾರ ಮಾಡ್ಯಾರ ಅಂತ ಸ್ಪಷ್ಟ ಸಂದೇಶ ಇದೆ. ಇನ್ನಾದರೂ ಹೈಕಮಾಂಡು ಈ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗನ ಮಗನ ವ್ಯಾಮೋಹ ಬಿಡಬೇಕಂತೇಳಿ ನಾನು ಕೇಂದ್ರ ಹೈಕಮಾಂಡಕ್ಕೆ ವಿನಂತಿ ಮಾಡ್ಕೊತೀನಿ.
ಸೋಲಿನ ಹೊಣೆನ ಸಂಪೂರ್ಣವಾಗಿ ಯಡಿಯೂರಪ್ಪ ಅವರು ಮತ್ತು ವಿಜೇಂದ್ರ ಅವರೇ ಹೊರಬೇಕಂತ ಹೇಳಿದ್ದಾರೆ. ಆಮೇಲೆ ಹೈಕಮಾಂಡ್ ಅವ್ರ ಮೇಲೆ ಕ್ರಮಕ್ಕೆ ಮುಂದಾಗಬೇಕು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ಆಯಿತು, ನಾನು ಯಾರ ಹೆಸರು ಹೇಳಂದ್ರೆ ಹೆಸರನ್ನು ಹೇಳಕ್ಕೆ ಇಚ್ಛೆ ಪಡಲ್ಲ. 2023ರ ವಿಧಾನಸಭೆ ಚುನಾವಣೆಗೆ ಯಾರು ತಮ್ಮ ನಾಲಿಗೆಯನ್ನು ಹರಿಬಿಟ್ಟಿದ್ರು, ಅಧಿವೇಶನದ ಒಳಗೆ ಹೊರಗೆ, ಅಧಿವೇಶನದ ಒಳಗೆ ಹೊರಗೆ ನಾಲಿಗೆಯನ್ನು ಹರಿಬಿಟ್ಟಿದ್ರು. ಯಡಿಯೂರಪ್ಪನವ್ರ ವಿರುದ್ಧ ಆರೋಪ ಮಾಡಿದ್ರು, ವಿನಾಕಾರಣ ಆರೋಪ ಮಾಡಿದರು. ಮತ್ತು ಯಡಿಯೂರಪ್ಪ ಪಕ್ಷವನ್ನು ಕಟ್ಟಿದ್ದು, ಸೈಕಲ್ ತುಳಿದು, ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು, ಪಾದಯಾತ್ರೆ ಮಾಡಿದ್ದು, ಇವ್ರು ಯಾರು ಭಾರತೀಯ ಜನತಾ ಪಾರ್ಟಿ ಇರಲಿಲ್ಲ. ಇವ್ರು ಏನಾಗಿದೆ, ಬಾಯಿ ಚಟಕ್ಕೋಸ್ಕರ ಮಾತಾಡ್ತಾರೆ. ಇವರು TRP ಬೇಕು ಮಾತಾಡ್ತಾರೆ. ಸ್ವಯಂ ಘೋಷಿತ ನಾಯಕರು. ಸೋಲಿಗೆ ಅವ್ರ ಕಾರಣ 2023ರಲ್ಲಿ ಅಂದು ನಮ್ಮ ರಾಷ್ಟ್ರೀಯ ನಾಯಕರು ಇವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಿದ್ರು. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ 2023ರಲ್ಲಿ ಸ್ಥಿತಿ ಬರ್ತಾ ಇರಲಿಲ್ಲ. 2023ರಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರ್ತಾ ಇತ್ತು, ನಮ್ಮದೇ ಸರ್ಕಾರ ಬರ್ತಿತ್ತು. ಸೋಲಿಗೆ ಯಾರು ನಾಲಿಗೆಯನ್ನು ಹರಿಬಿಟ್ಟು ಮಾತಾಡ್ತಾರೆ, ಹರುಕು ಬಾಯಿಯಿಂದ ಮಾತಾಡ್ತಾರೆ, ಸೋಲಿಗೆ ಅವರೇ ಕಾರಣ 2023 ಚುನಾವಣೆಯಲ್ಲಿ. ಮತ್ತು ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷ ಆದಮೇಲೆ ವಿಜಯೇಂದ್ರನ ರಾಜ್ಯದ ಅಧ್ಯಕ್ಷ ಮಾಡಿದ್ದು ಯಡಿಯೂರಪ್ಪನವರಲ್ಲ, ರಾಜ್ಯ ನಾಯಕರಲ್ಲ. ನಮ್ಮ ವಿಶ್ವ ಮೆಚ್ಚಿದ ನಾಯಕ ನರೇಂದ್ರ ಮೋದಿಯವರು, ಅಮಿತ್ ಶಾರವರು, JP ನಡ್ಡರವರು, BL ಸಂತೋಷಿಯವರು ರಾಷ್ಟ್ರೀಯ ನಾಯಕರ ತೀರ್ಮಾನವನ್ನು ಪ್ರಶ್ನೆ ಮಾಡ್ತಾರಂದ್ರೆ ಇದು ನಮ್ಮ ರಾಷ್ಟ್ರೀಯ ನಾಯಕರಿಗೆ, ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ, ನಾಯಕರಿಗೆ ಮಾಡಿದಂಥ ಅಪಮಾನ. ಅಪಮಾನ ಅಷ್ಟೇ ಅಲ್ಲ, ವಿಜಯೇಂದ್ರನ ವಿರೋಧ ಮಾಡೋದು ಒಂದೇ, ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ, BL Santoshi ವಿರೋಧ ಮಾಡೋದು ಒಂದೇ. ಇವರು ಕೆಲವರು ಸೇರ್ಕೆ ಮಾಡಿದ್ದಾರೆ ಬೇರೆ ಬೇರೆ ಪಕ್ಷ, ಕಾಂಗ್ರೆಸ್ಸಿಂದ ಬಂದಂಥವ್ರು ಒಂದು 3-4 ಜನ.
ಅವ್ರ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ, ಅವ್ರ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ ನಾನು. ಇವರು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾರೆ, ವಿಜೇಂದ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಯಾವ ನೈತಿಕ ಹಕ್ಕಿದೆ ನಿಮ್ಮ ಮಾತಾಡಕ್ಕೆ? ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಸೈಕಲ್ ತುಳಿದ ಯಡಿಯೂರಪ್ಪ, ಸ್ಕೂಟ್ರಲ್ಲಿ ಓಡಾಡಿದ ಯಡಿಯೂರಪ್ಪ, ನೂರಾರು ಪಾದಯಾತ್ರೆಗಳ ಮುಖಾಂತರ ನೂರಾರು ಬಾರಿ ಜೈಲು ವನವಾಸ ಅನುಭವಿಸಿ, ಪಾದಯಾತ್ರೆಗಳು ಜೈಲು ವನವಾಸ ಅನುಭವಿಸಿ, ಹಗಲು ರಾತ್ರಿ ಅಂಬಾಸಿಡರ್ ಕಾರ್, ಹಳೇ ಕಾರ್ CKR 45ನಲ್ಲಿ ಪ್ರವಾಸ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನ ಅನಂತ್ ಕುಮಾರ್, BB ಶಿವಪ್ಪನವರು ಮತ್ತು ಅನೇಕ ನಮ್ಮ ನಾಯಕರ ಜೊತೆಗೂಡಿ, ಈಶ್ವರಪ್ಪನವರು ಜೊತೆಗೂಡಿ ಪಕ್ಷವನ್ನು ಕಟ್ಟಿದ ಯಡಿಯೂರಪ್ಪನವರು. ಅಧಿಕಾರಕ್ಕೆ ಬಂದದ್ದು ಎರಡು ಬಾರಿ, ಒಂದು ಬಾರಿ ಸಮ್ಮಿಶ್ರ ಸರ್ಕಾರ. ಯಡಿಯೂರಪ್ಪನವರ ಹೋರಾಟ, ಸಂಘಟನೆ ಪ್ರಯತ್ನದಿಂದ ಅಧಿಕಾರಕ್ಕೆ ಬಂತು. ನೀವೆಲ್ಲ ಏನೇನು.